ಹಲೋ ನಮಸ್ತೆ ಸ್ನೇಹಿತರೆ, ಸಾಮಾನ್ಯ ಜ್ಞಾನದ ಟಾಪ್ ಫಿಫ್ಟಿ ಪ್ರಶ್ನೆ ಉತ್ತರಗಳನ್ನು ನಾವೀಗ ನೋಡೋಣ. ನಮ್ಮ ಜಿ ಕೆ ಮಾರ್ಗದರ್ಶನವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಸ್ನೇಹರ ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆ ನೋಡೋಣ. ಭಾರತದಲ್ಲಿ ಮೊಟ್ಟ ಮೊದಲ ಸಾರ್ವತ್ರಿಕ ಚುನಾವಣೆ ಯಾವ ವರ್ಷ ನಡೆಯಿತು? ಎ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ನಲವತ್ತೆಂಟು, ಬಿ ಹತ್ತೊಂಬತ್ತು ನೂರ ನಲವತ್ತೆಂಟರಿಂದ ನಲವತ್ತೊಂಬತ್ತು, ಸಿ ಹತ್ತೊಂಬತ್ತು ನೂರ ಐವತ್ತರಿಂದ ಐವತ್ತೊಂದು, ಡಿ ಹತ್ತೊಂಬತ್ತು ನೂರ ಐವತ್ತರಿಂದ ಐವತ್ತೆರಡು. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಐವತ್ತೆರಡು ಅನ್ನೋದು ಏನೈತ್ಲ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಖರ್ಜೂರ ಯಾವ ಪ್ರದೇಶದಲ್ಲಿ ಬೆಳೆಯುತ್ತದೆ ಅಂತ ಕೇಳಿದಾರ. ಎ ಹಿಮಾಲಯ, ಬಿ ಉಷ್ಣವಲಯದ ಕಾಡು, ಸಿ ಪಶ್ಚಿಮ ಘಟ್ಟ, ಡಿ ಮರುಭೂಮಿ. ಇಲ್ಲಿ ಮರುಭೂಮಿ ಅನ್ನುವಂಥದ್ದು ಸರಿಯಾದ ಆನ್ಸರ್ ಆಗುತ್ತೆ ನೋಡಿ ಸ್ನೇಹಿತರೆ. ಮೂರನೇ ಪ್ರಶ್ನೆ, ಉತ್ತರ ಸಮುದ್ರ ಮತ್ತು ಇಂಗ್ಲಿಷ್ ಕಾಲುವೆಗಳನ್ನು ಜೋಡಿಸುವ ಜಲಸಂಧಿ ಯಾವುದು ಅಂತ ಕೇಳಿದಾರ. ಅದು Dover, A B Denmark, C Sunda, D Johor. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಡೋ ಡೋವರ್ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತ. ನಾಲ್ಕನೇ ಪ್ರಶ್ನೆ, ಕೆಂಪು ಸಮುದ್ರ ಯಾವುದಕ್ಕೆ ಉದಾಹರಣೆಯಾಗಿದೆ? ಎ ಸವೆತ ಕಣಿವೆ ಕಣಿವೆಗೆ, ಬಿ ಕಣಿವೆ, ಸಿ ಸೀಳು ಕಣಿವೆ, ಡಿ ಜ್ವಾಲಾಮುಖಿ. ಇಲ್ಲಿ ಸೀಳು ಕಣಿವೆ ಅನ್ನುವಂಥದ್ದು ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ತನ್ನ ಸಾಮ್ರಾಜ್ಯದಲ್ಲಿ ತಂಬಾಕು ನಿಷೇಧಿಸಿದ ಮೊಘಲ ಚಕ್ರವರ್ತಿ ಯಾರು ಅಂತ ಕೇಳಿದಾರ. A Babur, B Jahangir, C Akbar, D Aurangzeb. ಇಲ್ಲಿ ಸರಿಯಾದ ಉತ್ತರ ಬಿ ಜಹಾಂಗೀರ್ ಅನ್ನುವಂಥದ್ದು ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಭಾರತದಲ್ಲಿ ಜನವರಿ ಇಪ್ಪತ್ತೈದು ಯಾವ ದಿನವೆಂದು ಆಚರಿಸಲಾಗುತ್ತದೆ? ಎ ಗ್ರಾಹಕರ ದಿನ, ಬಿ ಹೆಣ್ಣು ಮಗುವಿನ ದಿನ, ಸಿ ರಾಷ್ಟ್ರೀಯ ಮತದಾರರ ದಿನ, ಡಿ ಆರೋಗ್ಯ ದಿನ. ಇಲ್ಲಿ ರಾಷ್ಟ್ರೀಯ ಮತದಾರರ ದಿನ ಅನ್ನುವಂಥದ್ದು ಸರಿಯಾದ ಉತ್ತರ.
ಏಳನೇ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಶಕ್ತಿಯನ್ನು ಎಷ್ಟು ಭಾಷೆಗಳಿಗೆ ನೀಡಲಾಗುತ್ತದೆ? ಎ ಹದಿನಾಲ್ಕು, ಬಿ ಇಪ್ಪತ್ತ್ಮೂರು, ಸಿ ಇಪ್ಪತ್ನಾಲ್ಕು, ಡಿ ಇಪ್ಪತ್ತೈದು. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರ ಇಪ್ಪತ್ನಾಲ್ಕು ಅನ್ನೋಂಥದ್ದು ಸರಿಯಾದ ಉತ್ತರ. ಏಳನೇ ಪ್ರಶ್ನೆ ಎಂಟನೇ ಪ್ರಶ್ನೆ, ಬಣ್ಣವಿಲ್ಲದ ರಕ್ತವನ್ನು ಹೊಂದಿರುವ ಪ್ರಾಣಿಗಳ ಗುಂಪು ಅಂತ ಕೇಳಿದಾರ. ಎ ಸಂಧಿಪದಿಗಳು, ಬಿ ಮೃದುವಂಗಿ, ಸಿ ಮನುಷ್ಯ, ಡಿ ವಲಯವಂತು. ಇಲ್ಲಿ ಎ ಅನ್ನುವಂಥದ್ದು ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಭೂಮಿಯ ಮೇಲೆ ಮೊದಲು ಕಂಡು ಬಂದ ಮನುಷ್ಯ? Dryopithecus, B Homo erectus, D Cro Cro-Magnon, D Neanderthal. ಇಲ್ಲಿ ಡ್ರಯೋಪಿ ಡ್ರಿಯೋಪಿಥಿಕಸ್ ಅನ್ನುವಂಥದ್ದು ಸರಿಯಾದ ಆನ್ಸರ. ಹತ್ತನೇ ಪ್ರಶ್ನೆ, ಆಧುನಿಕ ವರ್ಗೀಕರಣ ಶಾಸ್ತ್ರದ ಪಿತಾಮಹ ಯಾರಂತ ಕೇಳಿದಾರ? A Charaka, B Mendel, C Carolus Linnaeus, D ಯಾವುದು ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಸಿ ಕರೋಲಸ್ ಲಿನಿಯಸ್ ಅನ್ನುವಂಥದ್ದು ಸರಿಯಾದ ಉತ್ತರ. ಹನ್ನೊಂದನೇ ಪ್ರಶ್ನೆ, ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟ ಕಂಚಿ ದೊರೆ ಯಾರು? A Mahendravarman, B Narasimhavarman, C Vishnugupta, D Narasimhavarma. ಸ್ನೇಹಿತರೆ, ಇಲ್ಲಿ ವಿಷ್ಣುಗುಪ್ತ ಅನ್ನುವಂಥದ್ದು ಒಂದು ಬುಕ್ನ್ಯಾಗ ಕೊಟ್ಟಿದ್ದಾರೆ, ಇನ್ನೊಂದು ಬುಕ್ನಾಗ ವಿಷ್ಣು ಗೋಪ ಅಂತ ಕೊಟ್ಟಿದ್ದಾರೆ. ವಿಷ್ಣು ಗೋಪ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಅಲ್ಲಿ ಸರಿಯಾದ ಉತ್ತರ ನೀವು ಸ್ವಲ್ಪ ತಿಳ್ಕೋಬೇಕು. ಇಲ್ಲಿ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರ ವಿಷ್ಣು ಗೋಪ ಅನ್ನುವಂಥದ್ದು ಸರಿಯಾದ ಗುಪ್ತ. ಯಾಕಂದ್ರೆ ಇದು ಎನ್ ಸಿ ಆರ್ ಟಿ ಬುಕ್ನಲ್ಲಿ ವಿಷ್ಣು ಗೋಪ ಅನ್ನುವಂಥದ್ದು ಸ ಕೊಟ್ಟಿದ್ದಾರೆ, ಆದ್ರೆ Vishnu Gopa N C R ಟಿನಲ್ಲಿ ಇದೆ. ಹನ್ನೆರಡನೇದು, ಕಾವೇರಿ ವಾಟರ್ ಟ್ರಿಬ್ಯುನಲ್ ಎಂದು ಸ್ಥಾಪಿತವಾಯಿತು? ಎ ಜೂನ್ ಎರಡು ಹತ್ತೊಂಬತ್ತು ನೂರ ತೊಂಬತ್ತು, ಬಿ ಜೂನ್ ಎರಡು ಎರಡು ಸಾವಿರದ ಏಳು, ಸಿ ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ತೊಂಬತ್ತು, ಡಿ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಜೂನ್ ಎರಡು ಹತ್ತೊಂಬತ್ತು ನೂರ ತೊಂಬತ್ತು ಅನ್ನುವಂಥದ್ದು ಸರಿಯಾದ ಉತ್ತರ.
ಹದಿಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜಿಲ್ಲೆಗಳನ್ನು ಗುರುತಿಸಿ ತಂದಿದ್ದಾರೆ. ಎ ಬೆಂಗಳೂರು ನಗರ ಮತ್ತು ಮೈಸೂರು, ಬಿ ಬೆಂಗಳೂರು ನಗರ ಮತ್ತು ಬೆಳಗಾವಿ, ಸಿ ಬೆಂಗಳೂರು ನಗರ ಮತ್ತು ಧಾರವಾಡ, ಡಿ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಬಿ ಬೆಂಗಳೂರು ನಗರ ಮತ್ತು ಬೆಳಗಾವಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ಹದಿನಾಲ್ಕನೇ ಪ್ರಶ್ನೆ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? A Mysuru, B Chamarajanagar, C Chikkaballapur, D Chikkamagaluru. ಇಲ್ಲಿ ಸರಿಯಾದ ಆನ್ಸರ್ ಯಾವುದಪ್ಪ ಅಂದ್ರ ಚಾಮರಾಜನಗರ ಅನ್ನುವಂಥದ್ದು ಸರಿಯಾದ ಆನ್ಸರ್ ಆಗುತ್ತೆ. ಹದಿನೈದನೇ ಪ್ರಶ್ನೆ, ಹರ್ಷವರ್ಧನ ಆಳ್ವಿಕೆಯಲ್ಲಿ ಭಾರತಕ್ಕೆ ಭೇಟಿ ಮಾಡಿದ ಚೀನಿ ಯಾತ್ರಿಕನ ಹೆಸರೇನು ಕೇಳಿದಾರ. A Fahien, Hiuen Tsang, C Hikaru, D Marco Polo. ಇದಕ್ಕೆ ಹುವೆನ್ಸ್ ಥ್ಯಾಂಗು ಅಂತಾರ, ಹುವೆನ್ಸ್ ಥ್ಯಾಂಗು ಅಂತಾರ. ಇಲ್ಲಿ ಸರಿಯಾದ ಉತ್ತರಪ್ಪ ಅಂದ್ರ ಹುವೆನ್ಸ್ ಥ್ಯಾಂಗ್. ಹದಿನಾರನೇದು, ಸಂವಿಧಾನದಲ್ಲಿ ಭಾರತವನ್ನು ಏನೆಂದು ಉಲ್ಲೇಖಿಸಲಾಗಿದೆ? ರಾಜ್ಯ A, B Indus, C Hindustan, D Bharat. ಇಲ್ಲಿ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರ ಭಾರತ್ ಎನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಹದಿನೇಳನೇ ಪ್ರಶ್ನೆ, ಮೈಸೂರಿನ ಕೊನೆಯ ದಿವಾನರು ಯಾರು? A Mirza Ismail, B Rangacharlu, C Arcot Ramaswamy Mudaliar, D Seshadri Iyer. ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಯಾವುದಂತಪ್ಪ ಅರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್ ಅನ್ನುವಂಥದ್ದು ಸರಿಯಾದ ಉತ್ತರ. ಹದಿನೆಂಟನೇದು, ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತಿಸುವ ಸಾಧನ ಯಾವುದು ಕೇಳಿದಾರ. A dynamo, B generator, C motor, D ಯಾವುದೂ ಅಲ್ಲ. ಹಾಗಾದ್ರೆ ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಮೋಟಾರ್ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಕನ್ನಡದ ಮೊದಲ ಕವಿತ್ರಿ? A Sanchi Honnamma, B Anupama Niranjan, C Akka Mahadevi, D ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಅಕ್ಕ ಮಹಾದೇವಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇಪ್ಪತ್ತನೇ ಪ್ರಶ್ನೆ, ಮಹಮ್ಮದ್ ಗವಾನನ ಮದರಸ ಎಲ್ಲಿದೆ? Belagavi, A B Bidar, C Bijapur, D Gulbarga. ಇಲ್ಲಿ ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಬಿ ಬಿದರ್ ಅನ್ನುವಂಥದ್ದು ಸರಿಯಾದ ಉತ್ತರ. ಇಪ್ಪತ್ತೊಂದನೇದು, ಬ್ರಿಟಿಷರಿಗೆ ಕೊಹಿನೂರು ವಜ್ರವನ್ನು ದಾನವಾಗಿ ಕೊಟ್ಟ ರಾಜ? A Lal Singh, B Ranjit Singh, C Duleep Singh, D Gulab Singh ಅನ್ನೋದೈತಿ. ಇಲ್ಲಿ ಸರಿಯಾದ ಉತ್ತರ ದುಲೀಪ್ ಸಿಂಗ್ ಅನ್ನುವಂಥದ್ದು ಸರಿಯಾದ ಉತ್ತರ. ಕಾನೂನಿನ ಬಾಹಿರ ಬಂಧನದ ವಿರುದ್ಧ ಕೆಳಗಿನ ಯಾವ ರಿಟ್ಟಿನ ಯಾವ ರೀತಿಯ ರಿಟ್ ಕಳಿಸಬಹುದು ಅಂತ ಹೇಳಿದ್ರ quo warranto, prohibition, habeas corpus, mandamus. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಹೇಬಿಯಸ್ ಕಾರ್ಪಸ್ ಅನ್ನುವಂಥದ್ದು ಸರಿಯಾದ ಉತ್ತರ. ಇಪ್ಪತ್ಮೂರನೇ ಪ್ರಶ್ನೆ, ಡೀಸೆಲ್ ಇಂಜಿನ್ನಲ್ಲಿ ಇದು ಇಲ್ಲ. ಸ್ಪಾರ್ಕ್ ಪ್ಲಗ್, ಪಿಸ್ಟನ್, ಪಿಂಗಾಣಿ, ಕನೆಕ್ಟಿಂಗ್ ರಾಡ್. ಇಲ್ಲಿ ಸ್ಪಾರ್ಕ್ ಪ್ಲಗ್ ಅನ್ನುವಂಥದ್ದು ಸರಿಯಾದ ಉತ್ತರ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರೂತ್ ಎನ್ನುವುದು ಇವರ ಆತ್ಮಚರಿತ್ರೆ. Indira Gandhi, B Sardar Patel, C Jawaharlal Nehru, D Mahatma Gandhi. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಮಹಾತ್ಮ ಗಾಂಧಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗತ್ತ. ಇಪ್ಪತ್ತೈದನೇ ಪ್ರಶ್ನೆ, ಮೊದಲನೆಯ ಪಾನಿಪತ್ ಕದನ ನಡೆದಿದ್ದು ಯಾರ್ಯಾರ ಮಧ್ಯೆ? ಬಾಬರ್ ಮತ್ತು ಇಬ್ರಾಹಿಂ, ಅಕ್ಬರ್ ಮತ್ತು ಹೇಮು, ಸಿ ಔರಂಗಜೇಬ್ ಮತ್ತು ಶಿವಾಜಿ, ಡಿ ಯಾರು ಅಲ್ಲ. ಇಲ್ಲಿ ಯಾರ್ಯಾರ ಮಧ್ಯೆ ಯುದ್ಧ ನಡೆದದ್ದು ಕೇಳಿದಾರ, ಅದು ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಬಾಬರ್ ಮತ್ತು ಇಬ್ರಾಹಿಂ ಅಂತ ಸರಿಯಾದ ಉತ್ತರ ಹೇಳ್ಬೋದು. ಇಪ್ಪತ್ತಾರನೇದು, ಮರಣದಂಡನೆ ದೊರೆತ ವ್ಯಕ್ತಿಗೆ ಕ್ಷಮಾದಾನ ನೀಡುವ ಅಧಿಕಾರ ಯಾರಿಗಿದೆ? ಎ ರಾಷ್ಟ್ರಪತಿ, ಬಿ ಪ್ರಧಾನಮಂತ್ರಿ, ಸಿ ರಾಜ್ಯಪಾಲ, ಡಿ ಕೇಂದ್ರ ಕಾನೂನು ಸಚಿವರು. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ರಾಷ್ಟ್ರಪತಿಗೆ ಆ ಅಧಿಕಾರ ಇರುತ್ತ. ಭಾರತದ ಸಂವಿಧಾನಕ್ಕೆ ಎರಡನೇ ತಿದ್ದುಪಡಿ ಯಾವ ವರ್ಷ ಮಾಡಲಾಯಿತು? ಎ ಹತ್ತೊಂಬತ್ತು ನೂರ ಐವತ್ತೈದು, ಬಿ ಹತ್ತೊಂಬತ್ತು ನೂರ ಐವತ್ತೊಂದು, ಸಿ ಹತ್ತೊಂಬತ್ತು ನೂರ ಐವತ್ತೆರಡು, ಡಿ ಹತ್ತೊಂಬತ್ತು ನೂರ ಐವತ್ಮೂರು. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಹತ್ತೊಂಬತ್ತು ನೂರ ಐವತ್ಮೂರು ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತ.
ಇಪ್ಪತ್ತೆಂಟನೇ ಪ್ರಶ್ನೆ, ಶೂನ್ಯ ವೇಳೆ ಎಂಬ ಅಭಿಪ್ರಾಯವು ಯಾವ ದೇಶದಲ್ಲಿ ಮೊದಲು ಆರಂಭವಾಗಿದ್ದು? A America, B Russia, C England, D Bharat. ಇದು ಭಾರತದಲ್ಲಿ ಆರಂಭವಾಗಿದ್ದು. ಇಪ್ಪತ್ತೊಂಬತ್ತನೇದು, ನೀತಿ ಆಯೋಗದ ಮೊದಲ ಅಧ್ಯಕ್ಷರು ಯಾರು? A Manmohan Singh, B Pranab Mukherjee, C Abdul Kalam, D Narendra Modi. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ನರೇಂದ್ರ ಮೋದಿ ಅನ್ನುವಂಥದ್ದು ಸರಿಯಾದ ಉತ್ತರ. ಮೂವತ್ತನೇ ಪ್ರಶ್ನೆ, ರಾಷ್ಟ್ರೀಯ ಹೆದ್ದಾರಿ ಎರಡು ಇದನ್ನು ಜೋಡಿಸುತ್ತದೆ. ದೆಹಲಿಯಿಂದ ಕೋಲ್ಕತ್ತಾ, ಆಗ್ರಾದಿಂದ ಚೆನ್ನೈ, ದೆಹಲಿಯಿಂದ ಮುಂಬೈ, ಚೆನ್ನೈಯಿಂದ ಬೆಂಗಳೂರು. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ದೆಹಲಿಯಿಂದ ಕೋಲ್ಕತ್ತಾ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಮೂವತ್ತೊಂದನೇ ಪ್ರಶ್ನೆ, ಮಾನವನಲ್ಲಿ ಉಪ ಉಪಾಪಚಯ ಪೀಠ ಇದಾಗಿದೆ ಅಂತ ಕೇಳಿದಾರ. ಹೃದಯ, ಯಕೃತ್, ಮೂತ್ರಪಿಂಡ, ಹೃದಯ ಪುಪ್ಪಸ ವ್ಯವಸ್ಥೆ. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಯಕೃತ್ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ರೈತವಾರು ಪದ್ಧತಿಯನ್ನು ಬ್ರಿಟಿಷರು ಯಾವ ಪ್ರಾಂತ್ಯದಲ್ಲಿ ಪ್ರಾರಂಭಿಸಿದರು ಅಂತ ಕೇಳಿದಾರ. A Bengal, C Madras, C Bombay, D Madras ಮತ್ತು ಬಾಂಬೆ ಅಂತ ಕೇಳಿದಾರ. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಮದ್ರಾಸ್ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಭಾರತದ ಸಂವಿಧಾನವು ಅಲ್ಪಸಂಖ್ಯಾತರನ್ನು ಪರಿಗಣಿಸಲಾಗುವುದು ಧರ್ಮದ ಆಧಾರದ ಮೇಲೆ, ಬಿ ಜಾತಿ ಆಧಾರದ ಮೇಲೆ, ಸಿ ಜನಸಂಖ್ಯೆ ಆಧಾರದ ಮೇಲೆ, ಡಿ ಬಣ್ಣವನ್ನು ಆಧರಿಸಿಯನ್ನು ಮಾಡಲಾಗ್ತದೆ ಅಂತ ಹೇಳಿದಾರ. ಇಲ್ಲಿ ಸರಿಯಾದ ಆನ್ಸರ್ ಯಾವುದಪ್ಪ ಅಂದ್ರ ಜನಸಂಖ್ಯೆ ಆಧಾರದ ಮೇಲೆ ಏನ್ ಮಾಡ್ತಾರ, ಪರಿಗಣಿಸಲಾಗುತ್ತದೆ. ರಾಜ್ಯಸಭೆಯ ಅಧಿಕಾರಾವಧಿ ಎಷ್ಟು ವರ್ಷ ಅಂತ ಕೇಳಿದಾರ. ಎ ಎರಡು ವರ್ಷ, ಬಿ ಆರು ವರ್ಷ, ಸಿ ಏಳು ವರ್ಷ, ಡಿ ಶಾಶ್ವತ. ಇಲ್ಲಿ ಸರಿಯಾದ ಆನ್ಸರ ಶಾಶ್ವತ ಆಗುತ್ತ. ಸ್ನೇಹಿತರೆ, ಇಲ್ಲಿ ಕಾರ್ಯಾವಧಿ ಬೇರೆ, ಅಧಿಕಾರಾವಧಿ ಬೇರೆ. ಅಧಿಕಾರಾವಧಿ ಅಂದ್ರ ರಾಜ್ಯಸಭೆಯ ಅಧಿಕಾರಾವಧಿ ಅಂದ್ರ ಆರು ವರ್ಷ ಬರ್ತೈತಿ. ಕಾರ್ಯಾವಧಿ ಅಂದ್ರ ಶಾಶ್ವತ ಸದನ ಅಂದ್ರ ಒಂದು ಮೂರರಷ್ಟು ಮತ್ತೆ ಆಯ್ಕೆ ಆಗ್ತಾರ. ಓಕೆ, ಮುಂದಿನ ಪ್ರಶ್ನೆ ಮೂವತ್ತೈದನೇದು, ಭಾರತದಲ್ಲಿ ಏಲಕ್ಕಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? Kerala, B Karnataka, C Tamil Nadu, D Andhra Pradesh. ಸರಿಯಾದ ಆನ್ಸರ ಕೇರಳ.
ಮೂವತ್ತಾರನೇ ಪ್ರಶ್ನೆ, ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಯನ್ನು ಪ್ರಥಮ ಬಾರಿಗೆ ಪಡೆಯುವ ಪಡೆಯುವುದು ಯಾರು ಪಡೆದವರು ಯಾರು? A Mohammed, B Sachin Tendulkar, C Leander Paes, D Vishwanath Anand. ಇಲ್ಲಿ ಸರಿಯಾದ ಆನ್ಸರ್ ವಿಶ್ವನಾಥ್ ಆನಂದ್ ಅನ್ನುವಂಥದ್ದು ಸರಿಯಾದ ಆನ್ಸರ್ ಆಗುತ್ತೆ. ಮೂವತ್ತೇಳನೇ ಪ್ರಶ್ನೆ, ಒಂದನೇ ಮಹಾಯುದ್ಧ ಪ್ರಾರಂಭವಾಗಿದ್ದು ಯಾವಾಗ? ಎ ಹತ್ತೊಂಬತ್ತು ನೂರ ನಾಲ್ಕು, ಬಿ ಹತ್ತೊಂಬತ್ತು ನೂರ ಎಂಟು, ಸಿ ಹತ್ತೊಂಬತ್ತು ನೂರ ಹತ್ತು, ಡಿ ಹತ್ತೊಂಬತ್ತು ನೂರ ಹದಿನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಹದಿನಾಲ್ಕು ಅನ್ನುವಂಥದ್ದು ಸರಿಯಾದ ಆನ್ಸರ್ ಆಗುತ್ತೆ. ಶಂಕರಾಚಾರ್ಯರು ಈ ರಾಜ್ಯದಲ್ಲಿ ಜನಿಸಿದರು. A Karnataka, B Gujarat, C Kerala, D Andhra Pradesh. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಕೇರಳ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಮೂವತ್ತೊಂಬತ್ತನೇ ಪ್ರಶ್ನೆ, ನಿಂಬೆ ಹಣ್ಣು ಮತ್ತು ಕಿತ್ತಳೆ ಹಣ್ಣಿನಲ್ಲಿ ಯಾವ ವಿಟಮಿನ್ ಇದೆ? Vitamin A A, B vitamin B, C vitamin C, D vitamin D. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ವಿಟಮಿನ್ ಸಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ನಲವತ್ತನೇ ಪ್ರಶ್ನೆ, ಯಾವ ವಿಧಿಯು ಭಾರತದ ಉಪರಾಷ್ಟ್ರಪತಿ ಹೊಂದಿರಬೇಕೆಂದು ತಿಳಿಸುತ್ತದೆ? ಎ ಅರವತ್ತ್ಮೂರು, ಬಿ ಅರವತ್ನಾಲ್ಕು, ಸಿ ಅರವತ್ತಾರು, ಡಿ ಅರವತ್ತೈದು. ಇಲ್ಲಿ ಸರಿಯಾದ ಉತ್ತರ ಅರವತ್ತ್ಮೂರು ವಿಧಿ. ನಲವತ್ತೊಂದನೇ ಪ್ರಶ್ನೆ, ದ್ರವಗಳ ಸಾಪೇಕ್ಷ ಸಾಂದ್ರತೆ ಅಳೆಯುವ ಸಾಧನ? ಹೈಡ್ರೋಮೀಟರ್, ಬಾರೋಮೀಟರ್, ಅನಿನೋಮೀಟರ್, ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಹೈಡ್ರೋಮೀಟರ್ ಅನ್ನುವಂಥದ್ದು ಸರಿಯಾದ ಉತ್ತರ. ಪೊಲೀಸ್ ಹುತಾತ್ಮರ ದಿನ ಪ್ರತಿ ವರ್ಷ ಎಂದು ಆಚರಿಸುತ್ತಾರೆ? ಎ ಅಕ್ಟೋಬರ್ ಇಪ್ಪತ್ತೊಂದು, ಬಿ ಜನವರಿ ಇಪ್ಪತ್ತೊಂದು, ಸಿ ಡಿಸೆಂಬರ್ ಹತ್ತು, ಡಿ ಅಕ್ಟೋಬರ್ ಇಪ್ಪತ್ತೆರಡು. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಅಕ್ಟೋಬರ್ ಇಪ್ಪತ್ತೊಂದು ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನಲವತ್ತ್ಮೂರನೇ ಪ್ರಶ್ನೆ, ಪೊಲೀಸ್ ಧ್ವಜ ದಿನವನ್ನು ಪ್ರತಿ ವರ್ಷ ಎಂದು ಆಚರಿಸುತ್ತಾರೆ? A April one, B April ಎರಡು, ಸಿ ಡಿಸೆಂಬರ್ ನಾಲ್ಕು, ಡಿ ಏಪ್ರಿಲ್ ಐದು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಏಪ್ರಿಲ್ ಎರಡು ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ನಲವತ್ನಾಲ್ಕನೇ ಪ್ರಶ್ನೆ, ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಸ್ಥಾಪಿಸಿದವರು William Jones, M K Gandhi, Mark Cubbon, William Bentinck. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ವಿಲಿಯಂ ಜೋನ್ಸ್ ಅನ್ನುವಂಥದ್ದು ಸರಿಯಾದ ಉತ್ತರ ಆಗತ್ತ. ನಲವತ್ತೈದನೇ ಪ್ರಶ್ನೆ, ವಿಟಮಿನ್ ಎ ಕೊರತೆಯಿಂದ ಯಾವ ರೋಗ ಕಂಡುಬರುತ್ತದೆ? ಎ ಕುರುಡುತನ, B scurvy, C rickets, D ಯಾವುದೂ ಅಲ್ಲ. ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಕುರುಡುತನ ಅಥವಾ ಇರುಳು ಕುರುಡುತನ ಕರಿತೀವಿ. ನಲವತ್ತೇಳನೇ ಪ್ರಶ್ನೆ, ಒಬ್ಬ ಸ್ವತಂತ್ರ ರಾಜನೆಂದು ಶಿವಾಜಿಗೆ ಕಿರೀಟಧಾರಣೆ ಎಲ್ಲಿ ನಡೆಯಿತು? A Pune, B Surat, C Sinhagad, D Raigad. ಇಲ್ಲಿ ರಾಯಗಡ ಎನ್ನುವಂಥದ್ದು ಸರಿಯಾದ ಉತ್ತರ. ರಾಮ್ ಮತ್ತು ರಹೀಂ ಒಂದೇ ದೈವದ ಬೇರೆ ಬೇರೆ ಹೆಸರುಗಳು ಎಂದು ಹೇಳಿದವರು ಯಾರು? ರಮಾನಂದ್, ಕಬೀರ, ರಾಮದಾಸ್, ಚೈತನ್ಯ. ಇಲ್ಲಿ ಸರಿಯ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಕಬೀರ್ ದಾಸ್ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಕಪ್ಪು ರಂಧ್ರದ ದುರಂತವು ಕೆಳಕಂಡ ಕದನಕ್ಕೆ ಮುಖ್ಯ ಕಾರಣ. ಹಳದಿ, ವಾಂಡಿವಾಶ್, ಬಕ್ಸಾರ್, ಪ್ಲಾಸಿ. ಇಲ್ಲಿ ಪ್ಲಾಸಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಲಾಸ್ಟ್ ಒಂದು ಐವತ್ತನೇ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಏಕಮಾನ ಯಾವುದು? A watt, C ohm, sorry A B ohm, C ampere, D volt. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಅಂಪಿಯರ್ ಎನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ನಿಮ್ಮ ವಿಡಿಯೋದಲ್ಲಿ ಸಿಗ್ತೀನಿ.